Kuvempu ಒಂದು ಹಿಮಾಲಯದ ಹಾಗೆ ನಮಿಸಬೇಕು ಕುಪ್ಪಳಿಗೆ. ಯಾಕೆಂದರೆ ಕುವೆಂಪು ಅವರನ್ನ ಪುಟ್ಟಪ್ಪನನ್ನ ವಿಶ್ವದ ದೊಡ್ಡಪ್ಪನನ್ನಾಗಿ ಮಾಡಿದಂತಹ ಆ ಒಂದು ಸ್ಥಳಕ್ಕೆ ಆಕೆ ಹೇಗೆ ಕಾಣಿಸ್ತಾ ಇದ್ಲು ಅನ್ನುವುದನ್ನು ವರ್ಣನೆ ಮಾಡ್ತಾ ಪೂರ್ಣಚಂದ್ರನ ತೇಜಸ್ಸನ್ನ ಹೊತ್ತವಳು ಅನ್ನುವುದಾಗಿ ಹೇಳಿದ್ರು. ಮಗು ಜನನ ಆಯ್ತು, ಹುಟ್ಟಿದ ಮಗುವಿಗೆ ಕುವೆಂಪು ಅದೇ ಹೆಸರನ್ನೇ ಇಟ್ಟರು. ಅಣ್ಣನ ನೆನಪು ಕೃತಿಯಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರು ನೆನಪಿಸಿಕೊಳ್ತಾರೆ. ಕುವೆಂಪುರವರು ಆಕೆ ನಿಧನ ಆಗುವ ಆ ಸಂದರ್ಭದಲ್ಲಿ ಕಿವಿಯಲ್ಲಿ, ಅದಕ್ಕೆ ಡಿ ವಿ ಜಿಯವರು ಮುನ್ನುಡಿ ಬರೆಯುತ್ತಾರೆ, ಕುವೆಂಪುರವರ ಭಾವ ಭಕ್ತಿಯ ಗೋಪುರ, ಅವರ ಭಾಷೆ ಉತ್ಸಾಹದ ಪ್ರವಾಹ ಅಂತ ಬರೆಯುತ್ತಾರೆ. ಅರೆ ಪ್ರಜ್ಞಾಸ್ಥಿತಿಯಲ್ಲಿ ಅವರಿದ್ದಾರೆ. ಆವಾಗ ಅವರು ಹೇಳ್ತಾ ಇದ್ದದ್ದು, ನಾನು ವಿವೇಕಾನಂದ ವಿವೇಕಾನಂದ ಅಂತ. ನುಡಿಸಿರಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಜಿ ಎಸ್ ಹೆಗಡೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಳ್ಳಂಕಿ ಇಲ್ಲಿಯ ಪ್ರಾಚಾರ್ಯ. ಇಂದು ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ನುಡಿಸಿರಿ ವಾಹಿನಿಯವರು ಕುವೆಂಪುರವರ ಜೀವನ ಮತ್ತು ಇಂದು ತುರ್ತು ಅಗತ್ಯ ಇರುವ ವಿಶ್ವಮಾನವ ಸಂದೇಶ ಈ ಕುರಿತು ಕೆಲವು ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಇಲ್ಲಿಗೆ ನನ್ನನ್ನು ಆಮಂತ್ರಿಸಿದ್ದಾರೆ. ಆ ನಿಮಿತ್ತವಾಗಿ ನಾನು ತಿಳಿದಂತೆ ಕೆಲವು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಚ್ಛಿಸ್ತೇನೆ. ನನ್ನ ಯೋಗ ಹೊಸಗನ್ನಡ ಸಾಹಿತ್ಯದ ಸರೋವರದಲ್ಲಿ ಅರಳಿದ ಬ್ರಹ್ಮಕಮಲ ಕುವೆಂಪು ಒಬ್ಬ ದಾರ್ಶನಿಕ ಕವಿ. ಕನ್ನಡ ಸಾಹಿತ್ಯ ಅನೇಕ ಅನನ್ಯತೆಗಳಿಂದ ಕೂಡಿರುವಂಥದ್ದು. ಹಳಗನ್ನಡ ಸಾಹಿತ್ಯ ಇರಲಿ, ಚಂಪು ಸಾಹಿತ್ಯ, ಸಾವಿರಾರು ವರ್ಷಗಳ ಹಿಂದಿನ ಚಂಪು ಸಾಹಿತ್ಯ ಕನ್ನಡಕ್ಕೆ ಒಂದು ಶಾಸ್ತ್ರೀಯ ನೆಲೆಗಟ್ಟನ್ನು ಒದಗಿಸಿಕೊಟ್ಟಂತಹ ಕಾಲಘಟ್ಟ ಅದು. ಅನಂತರದ ವಚನ ಸಾಹಿತ್ಯ, ಹಾಗೆಯೇ ಆಮೇಲೆ ಬಂದ ದಾಸ ಸಾಹಿತ್ಯ, ಜೊತೆ ಜೊತೆಗೆ ಬೆಳೆದು ಬಂದ ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಲಕ್ಷ್ಮೀಶ, ಚಾಮರಸ, ನಂಜುಂಡ ಇಂತಹ ಅನೇಕ ಕವಿಗಳು ಕನ್ನಡ ಸಾಹಿತ್ಯವನ್ನು ಸಾವಿರಾರು ವರ್ಷಗಳಿಂದ ಶ್ರೀಮಂತಗೊಳಿಸುತ್ತಲೇ ಬಂದಿದ್ದಾರೆ. ಅನನ್ಯ ಎನ್ನಿಸುವಂತಹದ್ದು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ. ಆ ಕಾಲಘಟ್ಟದಲ್ಲಿ ಸರಳ ಭಕ್ತಿಯ ಮೂಲಕವಾಗಿ ಸಾಮಾಜಿಕ ಚಳುವಳಿಗೆ ಕಾರಣರಾದವರು ಅವರು. ಹಾಗೆಯೇ ಹೊಸಗನ್ನಡ ಸಾಹಿತ್ಯವಂತೂ ಅನೇಕ ಕವಿಗಳಿಂದ ಸಾಹಿತ್ಯದ ಅನೇಕ ರೂಪಗಳಲ್ಲಿ, ಪ್ರಕಾರಗಳಲ್ಲಿ ಸಮೃದ್ಧವಾಗಿ ಸಾಹಿತ್ಯ ಬೆಳೆದು ಬಂತು. ಅಂತಹುದರಲ್ಲಿ ನಿತ್ಯವೂ ನಮಗೆ ನೆನಪಿಗೆ ಬರುವವರು ಕುವೆಂಪುರವರು. ಅವರ ದಾರ್ಶನಿಕತೆ ನನ್ನ ಯೋಗ. ಇಂದು ಕುವೆಂಪುರವರ ನೂರ ಇಪ್ಪತ್ತ ಒಂದನೆಯ ಜನ್ಮದಿನ. ನೂರ ಇಪ್ಪತ್ತು ವರ್ಷಗಳು ಸಂದಿವೆ. ಅವರು ಹುಟ್ಟಿದ್ದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶೀರ್ಷ ಮಾಸ, ಕೃಷ್ಣ ಪಕ್ಷ, ಸಪ್ತಮಿ. ಇಂದು ಅದೇ ಕ್ಷಣದಲ್ಲಿಯೇ ನಾವಿದ್ದೇವೆ. ಅದೇ ಸಂವತ್ಸರ, ಅದೇ ಅಯನ, ಅದೇ ಋತು, ಅದೇ ಮಾಸ, ಅದೇ ಪಕ್ಷ. ಇದು ಯೋಗ. ಈ ಸಂದರ್ಭದಲ್ಲಿ ಕುವೆಂಪುರವರ ಕುರಿತಾಗಿ ಅದೊಂದು ಹಿಮಾಲಯ, ಅವರ ಸಾಹಿತ್ಯ ಪ್ರಕಾರಗಳನ್ನು ಪ್ರಕಟಿಸಿದ ಡಾಕ್ಟರ್ ಎಚ್ ಜೆ ಲಕ್ಕಪ್ಪಗೌಡ ಅವರು ಬರೆಯುತ್ತಾ ಹೇಳ್ತಾರೆ, ಕುವೆಂಪು ಒಂದು ಹಿಮಾಲಯದ ಹಾಗೆ. ಹಿಮಾಲಯಕ್ಕೆ ನೂರಾರು ದಾರಿಗಳಿವೆ, ನೂರಾರು ಮುಖಗಳಿವೆ. ಯಾವ ದಾರಿಯಲ್ಲಿ ಹೋಗ್ಬೋದು, ಯಾವ ಮುಖದಲ್ಲಿಯೂ ದರ್ಶಿಸಿಕೊಳ್ಬೋದು. ಅದೊಂದು ಭವ್ಯ, ಅದು ದಿವ್ಯ. ಅದರ ಎತ್ತರ, ಅದರ ಬಿತ್ತರ ಎರಡೂ ಅಳೆಯಲಾಗದ್ದು. ಹಾಗೆ ಯಾವುದೋ ಒಬ್ಬ ವ್ಯಕ್ತಿ ದೂರ ನಿಂತು ಯಾವುದೋ ಒಂದು ನಿಟ್ಟಿನಲ್ಲಿ ಹಿಮಾಲಯವನ್ನು ನೋಡಿ ನಾನು ಸಮಗ್ರವಾಗಿ ಹಿಮಾಲಯವನ್ನು ನೋಡಿದ್ದೇನೆ ಅನ್ನುವುದಾಗಿ ಹೇಳಿದರೆ ಹೇಗೆ ಅದು ಆತ್ಮವಂಚನೆಯಾಗುತ್ತದೆಯೋ, ಹೇಗೆ ಅದು ಆತನ ಅಹಂಕಾರವಾಗುತ್ತದೆಯೋ, ಹಾಗೆಯೇ ನಾನು ಕೂಡ ಇಂದು ಅವರ ಕುರಿತಾಗಿ ಓದಿರುವ ಅಥವಾ ತಿಳಿದುಕೊಂಡಿರುವ ಜ್ಞಾನ ಅತ್ಯಲ್ಪವಾದದ್ದು. ಹೀಗಾಗಿ ಅಹಂಕಾರವಾಗಲಿ, ಅವರ ಕೃತಿಯನ್ನು ಅನುಸಂಧಾನ ಮಾಡುವಂತಹ ಶಕ್ತಿಯಾಗಲಿ ನನಗಿಲ್ಲ. ಸುಮ್ಮನೆ ಒಂದು ಬೆರಗು ನೋಟ ಅವರ ಸಾಹಿತ್ಯದ ಕುರಿತಾಗಿ ಅಷ್ಟೆ. ಕುವೆಂಪು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕುಪ್ಪಳಿಯಲ್ಲಿ, ತೀರ್ಥಹಳ್ಳಿಯ ಸಮೀಪದ ಕುಪ್ಪಳಿಯಲ್ಲಿ ಜನಿಸಿದರು. ಇಂದು ಕುಪ್ಪಳಿ ಒಂದು ಪ್ರವಾಸಿ ತಾಣ ಆಗಿದೆ.
ನಿತ್ಯವೂ ಅನೇಕರು ಸಂದರ್ಶಿಸುವಂತಹ ಒಂದು ಸ್ಥಳವಾಗಿ ಪರಿವರ್ತಿಸಿದ್ದಾರೆ. ಅವರ ಮನೆ ಇರುವಂತಹ ಪರಿಸರ, ಬಾಲ್ಯದಲ್ಲಿ ಅವರು ತಿರುಗಾಡಿದಂತಹ ಸ್ಥಳ. ನಮಿಸಬೇಕು ಕುಪ್ಪಳಿಗೆ, ಯಾಕೆಂದರೆ ಕುವೆಂಪು ಅವರನ್ನು, ಪುಟ್ಟಪ್ಪನನ್ನ ವಿಶ್ವದ ದೊಡ್ಡಪ್ಪನನ್ನಾಗಿ ಮಾಡಿದಂತಹ ಆ ಒಂದು ಸ್ಥಳಕ್ಕೆ ಹಸುರಿನ ಗಿರಿಗಳ ಸಾಲೆ ಎನ್ನುವುದಾಗಿ ನಾಡಗೀತೆಯಲ್ಲಿ ಅವರು ವರ್ಣಿಸ್ತಾರೆ. ಅವರ ಮನೆಯ ಸಮೀಪದ ಗುಡ್ಡದ ಮೇಲೆ ಹೋಗಿ ನಿಂತುಕೊಂಡರೆ ಸುತ್ತಲೂ ಅಂತಹ ಒಂದು ಹಸಿರು ಕಂಗೊಳಿಸುತ್ತದೆ. ಅಂತಹ ಮಲೆನಾಡಿನಲ್ಲಿ ತಿರುಗಾಡಿ ಬೆಳೆದಿದ್ದರಿಂದಲೇ ಇಂತಹ ಒಬ್ಬ ಕವಿ ಅಲ್ಲಿ ಸೃಷ್ಟಿಗೊಳ್ಳಲಿಕ್ಕೆ ಸಾಧ್ಯವಾಯಿತೇನೋ ಅಂತ ಅನ್ನಿಸ್ತದೆ. ವೆಂಕಟಪ್ಪನವರ ಮಗನಾಗಿ ಜನಿಸಿದ ಕುವೆಂಪು ಬಾಲ್ಯದ ಶಿಕ್ಷಣ ತೀರ್ಥಹಳ್ಳಿಯಲ್ಲಿ, ಕೆಲವು ವರ್ಷ ಮನೆಯಲ್ಲಿಯೇ ಶಿಕ್ಷಣ ನೀಡಲ್ಪಟ್ಟಿತು. ಪ್ರಾಥಮಿಕ ವಿದ್ಯಾಭ್ಯಾಸ ತೀರ್ಥಹಳ್ಳಿಯಲ್ಲಿ. ಅವರಿಗೆ ಹನ್ನೆರಡನೆಯ ವರ್ಷದಲ್ಲಿ ಅವರಿದ್ದಾಗ ಅವರ ತಂದೆ ವೆಂಕಟಪ್ಪನವರು ದಿವಂಗತರಾದರು. ಅದಾದ ಮೇಲೆ ಈ ಹುಡುಗನನ್ನ ಹೊಲದ ಕೆಲಸಕ್ಕೆ ಹಚ್ಚಬೇಕು ಅನ್ನುವ ವಿಚಾರ ಈ ಅವಿಭಕ್ತ ಕುಟುಂಬದಲ್ಲಿ ಬಂತು. ಆದರೆ ನಮ್ಮ ಅದೃಷ್ಟ, ಆ ಸಂದರ್ಭದಲ್ಲಿ ಅವರಿಗೆ ಆತ್ಮೀಯರಾದಂತಹ ದೇವಂಗಿ ರಾಮಯ್ಯನವರು ಕುವೆಂಪುರವರನ್ನ ಮೈಸೂರಿಗೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸಿದರು. ಹೀಗೆ ಕುಪ್ಪಳಿಯಿಂದ ಕುಪ್ಪಳಿಸಿದ್ದು ಮೈಸೂರಿಗೆ. ಕುವೆಂಪುರವರ ಪ್ರೌಢ ವಿದ್ಯಾಭ್ಯಾಸ, ಕಾಲೇಜಿನ ವಿದ್ಯಾಭ್ಯಾಸವೆಲ್ಲವೂ ಮೈಸೂರಿನಲ್ಲಿ ನಡೆಯಿತು. ಸಾಂಸ್ಕೃತಿಕ ನಗರಿ, ರಾಜರು ಆಳುತ್ತಿರುವ ನೆಲ, ಅಂತಹ ಒಂದು ಪ್ರದೇಶದಲ್ಲಿ ಅವರ ವ್ಯಾಸಂಗಕ್ಕೆ ಯಾವುದೇ ಕೊರತೆ ಉಂಟಾಗಲಿಲ್ಲ. ಸಂಸ್ಕೃತ, ಇಂಗ್ಲಿಷು ಎರಡೂ ಭಾಷೆಯನ್ನು ಕನ್ನಡದಂತೆಯೇ ಪ್ರಬುದ್ಧತೆಯನ್ನು ಗಳಿಸಿಕೊಂಡು ಅದರಲ್ಲಿ ಕುವೆಂಪುರವರು ಬೆಳೆದರು. ಪ್ರೌಢಶಾಲೆಯಲ್ಲಿ ಓದುವಾಗಲೇ ಅವರು ಇಂಗ್ಲಿಷ್ ಸಾಹಿತ್ಯವನ್ನು ಓದಿದ್ರು. ಕಾಲೇಜು ದಿನಗಳಲ್ಲಂತೂ ಅಧ್ಯಯನ ಮತ್ತು ಧ್ಯಾನ ಅವರ ರೂಢಿಯಾಗಿಬಿಟ್ಟಿತ್ತು. ಆಗಲೇ ಅವರು ತತ್ವಶಾಸ್ತ್ರವನ್ನು ಒಂದು ವಿಷಯವಾಗಿ ಅಧ್ಯಯನ ಮಾಡ್ತಾ ಇರುವುದರಿಂದಲೂ ಪಾಶ್ಚಿಮಾತ್ಯ ಮತ್ತು ಪೌರ್ವಾತ್ಯ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಿ ಅದರಲ್ಲಿ ಪ್ರಭುತ್ವವನ್ನು ಗಳಿಸಿಕೊಂಡಿದ್ದರು. ಕುವೆಂಪು ಆ ದಿನಗಳಲ್ಲಿ ಮೈಸೂರಿನಲ್ಲಿರುವಾಗ ಮೈಲಿ ಬೇನೆಗೆ ಒಳಗಾಗಿ ಮನೆಗೆ ಬಂದು ಚಿಕಿತ್ಸೆಯನ್ನು ಪಡೆಯುವ ಆ ಸಂದರ್ಭದಲ್ಲಿ ಇನ್ನೇನು ಅವರು ಬದುಕುವುದಿಲ್ಲ ಅನ್ನುವುದಾಗಿ ಮನೆಯವರೆಲ್ಲ ಅಂದುಕೊಂಡಿದ್ದರು. ಆದರೆ ಪವಾಡ ಸದೃಶ ರೀತಿಯಲ್ಲಿ ಕುವೆಂಪು ಅಲ್ಲಿಂದ ಬಚಾವಾದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಎರಡು ಮಹತ್ವದ ಘಟನೆ ಅವರ ಬದುಕಿನಲ್ಲಿ ನಡೆಯಿತು. ಒಂದು, ಎಂ ಎಯನ್ನು ಮುಗಿಸಿದ್ದ, ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಗಳಿಸಿದ್ದ ಕುವೆಂಪು ಅವರಿಗೆ ಅವರು ಕಲಿತ ಕಾಲೇಜಿನಲ್ಲಿಯೇ ಅಧ್ಯಾಪಕ ಹುದ್ದೆಗೆ ಅವರು ಆಯ್ಕೆಯಾದದ್ದು. ಇನ್ನೊಂದು, ಅದೇ ಸಂದರ್ಭದಲ್ಲಿ ಅವರು ಈಗಾಗಲೇ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರ ಅಕ್ಷರಶಃ ಭಕ್ತರಾಗಿ ಬಿಟ್ಟಿದ್ದರು. ಸಿದ್ದೇಶ್ವರಾನಂದರ ಕೃಪೆ ಅವರ ಮೇಲೆ ಇತ್ತು ರಾಮಕೃಷ್ಣಾಶ್ರಮದಲ್ಲಿ ಮೈಸೂರಿನಲ್ಲಿ. ಅವರ ಪ್ರಭಾವಕ್ಕೆ ಒಳಗಾಗಿದ್ದರಿಂದಾಗಿ ವಿವಾಹವಂತೂ ಮಾಡಿಕೊಳ್ಳುವುದಿಲ್ಲ ಅನ್ನುವುದಾಗಿ ಅಂದುಕೊಂಡು ದಕ್ಷಿಣೇಶ್ವರಕ್ಕೆ, ಕಲ್ಕತ್ತೆಗೆ ಹೋಗಿ ರಾಮಕೃಷ್ಣ ಪರಮಹಂಸರ ನೇರ ಶಿಷ್ಯರಾದಂತಹ ಸ್ವಾಮಿ ಶಿವಾನಂದರಿಂದ ದೀಕ್ಷೆಯನ್ನು ಕೂಡ ಪಡೆದುಕೊಂಡರು. ಆಗ ಅವರಿಗೆ ಇಪ್ಪತ್ತೈದು ವರ್ಷ. ದೀಕ್ಷೆಯನ್ನು ಪಡೆದುಕೊಂಡ ಮೇಲೆ ರಾಮಕೃಷ್ಣ ಆಶ್ರಮದ ರೀತಿಯಲ್ಲಿ ಅವರು ಜಪ ಎಲ್ಲ ಮಾಡಬೇಕು. ಜಪದ ಸರವನ್ನು ಕೊಡ್ಲಿಕ್ಕೆ ಹೋದರೆ ಕುವೆಂಪು, ನನಗೇನು ಸರ ಬೇಕಾಗಿಲ್ಲ, ಜಪಮಣಿ ಗಿಪಮಣಿ ಎಲ್ಲ ಬೇಡ, ಅನುದಿನವೂ ದೇವರ ನಾಮಸ್ಮರಣೆಯಲ್ಲಿಯೇ ಇರುವವನು ನಾನು, ಇಡೀ ವಿಶ್ವವೇ ನನಗೆ ಶಿವದೇವಾಲಯ ಅನ್ನುವುದಾಗಿ ಹೇಳಿ ಬಂದವರವರು. ಅದಾದ ಮೇಲೆ ಕುವೆಂಪುರವರಿಗೆ ವಿವಾಹ ಆದದ್ದು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ. ಆಗ ಅವರಿಗೆ ಮೂವತ್ತ್ಮೂರು ವರ್ಷ. ತಮಾಷೆ ಅಂದರೆ ಆ ಕಾಲದಲ್ಲಿ ಅವರಿಗೆ ವಿವಾಹಕ್ಕೆ ಡೇಟ್ ಬಾರ್ ಆಗಿಬಿಟ್ಟಿತ್ತು. ಸಾಮಾನ್ಯವಾಗಿ ಇಪ್ಪತ್ತು ಇಪ್ಪತ್ತೆರಡು ವರ್ಷದಲ್ಲಿಯೇ ವಿವಾಹ ಆಗುವಂತಹ ಆ ಕಾಲದಲ್ಲಿ ಇವರಿಗೆ ಮೂವತ್ತ್ಮೂರು ವರ್ಷ. ಈ ಹಿಂದೆ ಯಾರಿಗೆ ಹೇಮಾವತಿ ಎನ್ನುವುದಾಗಿ ಕುವೆಂಪುರವರೇ ಹೆಸರಿಟ್ಟಿದ್ರೋ ಅದೇ ಹುಡುಗಿಯೊಂದಿಗೆ ವಿವಾಹವಾಗುವಂತಹ ಸನ್ನಿವೇಶ ನಿರ್ಮಾಣವಾಯಿತು. ಬಹುಶಃ ಇದು ಒಂದು ಅಪರೂಪದ ಸನ್ನಿವೇಶ. ಕುವೆಂಪುರವರಿಗೆ ಹದಿನಾರು ವರ್ಷ ಆಗಿದ್ದಾಗ ಹತ್ತೊಂಬತ್ತು ನೂರ ಇಪ್ಪತ್ತು ಅವರ ಆತ್ಮೀಯರಾಗಿದ್ದಂತಹ ದೇವರಂಗ್ ದೇವಂಗಿ ರಾಮಯ್ಯನವರ ಮನೆಗೆ ಕುವೆಂಪು ಹೋಗಿದ್ದರು ಗೆಳೆಯನ ಜೊತೆಯಲ್ಲಿ. ಆ ಸಂದರ್ಭದಲ್ಲಿ ರಾಮಯ್ಯನವರಿಗೆ ಮಗಳು ಜನಿಸಿದ್ಲು. ಹೆಸರಿಡಬೇಕು, ಯಾರು ಇಡಬೇಕು ಆವಾಗ? ಈಗಾಗಲೇ ಕವಿತೆಗಳನ್ನೆಲ್ಲ ಬರೆದು, ಇಂಗ್ಲೀಷ್ನಲ್ಲಿ ಕವಿತೆ ಬರೆದು, ಕನ್ನಡದಲ್ಲಿಯೂ ಕವಿತೆ ಎಲ್ಲ ಬರೆದಂತಹ ಗಮನವನ್ನು ಸೆಳೆದಂತಹ ಕುವೆಂಪು ಅವರು ಹೆಸರು ಸೂಚಿಸಬೇಕು ಅಂತಾಯ್ತು, ಪುಟ್ಟಪ್ಪ.
ಅವರ ಬಾಯಿಂದ ಬಂದದ್ದು ಹೇಮಾವತಿ ಅಂತ. ಹೀಗೆ ಅವರೇ ಹೆಸರಿಟ್ಟದ್ದು. ಸುಮಾರು ಹದಿನೇಳು ವರ್ಷಗಳ ಅಂತರ ಪತಿ ಪತ್ನಿಯರಲ್ಲಿ. ಆವಾಗ ತಾನು ಹೆಸರಿಟ್ಟಂತಹ ಹೇಮಾವತಿಯೊಂದಿಗೇ ಈಗ ವಿವಾಹವಾಗಬೇಕಾಗಿ ಬಂತು. ಆಮೇಲೆ ನಾಲ್ವರು ಮಕ್ಕಳು ಕುವೆಂಪುರವರಿಗೆ. ಕೌಟುಂಬಿಕವಾಗಿ ಅತ್ಯಂತ ಅನ್ಯೋನ್ಯವಾಗಿ ಪತಿ ಪತ್ನಿಯರು. ರಾಮಾಯಣ ದರ್ಶನದಲ್ಲಿ ರಾಮ ಸೀತೆಯರಿಗೆ ಕುವೆಂಪು ಹೇಳ್ತಾರೆ, ಅದ್ವೈತಮಂ ಸಾಧಿಸಿದರಂತ. ಹಾಗೆ ಅವರ ಸಂಸಾರ ಕೂಡ ಅದೇ ರೀತಿಯಲ್ಲಿತ್ತು. ಪತಿ ಪತ್ನಿಯರ ಪ್ರೀತಿ ಆ ರೀತಿಯಲ್ಲಿತ್ತು ಅವರಿಗೆ. ಆಕೆ ಮೊದಲ ಸಲ ಗರ್ಭವತಿಯಾದಾಗ ಒಂದು ಕವಿತೆಯನ್ನು ಕುವೆಂಪು ಬರೆಯುತ್ತಾರೆ. ಕೊನೆಯಲ್ಲಿ ಬರ್ತದೆ ಪೂರ್ಣಚಂದ್ರ ತೇಜಸ್ವಿ ಅಂತ. ಅಂದರೆ ಆಕೆ ಹೇಗೆ ಕಾಣಿಸ್ತಾ ಇದ್ಲು ಅನ್ನುವುದನ್ನು ವರ್ಣನೆ ಮಾಡ್ತಾ ಪೂರ್ಣಚಂದ್ರನ ತೇಜಸ್ಸನ್ನ ಹೊತ್ತವಳು ಅನ್ನುವುದಾಗಿ ಹೇಳಿದ್ರು. ಮಗು ಜನನ ಆಯಿತು. ಹುಟ್ಟಿದ ಮಗುವಿಗೆ ಕುವೆಂಪು ಅದೇ ಹೆಸರನ್ನೇ ಇಟ್ಟರು. ಎರಡೆರಡು ವರ್ಷಕ್ಕೆ ಒಬ್ಬೊಬ್ಬ ಮಕ್ಕಳು ಜನಿಸಿದರು. ಎರಡನೆಯವನು ಕೋಕಿಲೋದಯ ಚೈತ್ರ, ಇಂದುಕಲಾ, ತಾರಿಣಿ, ಹೀಗೆ ನಾಲ್ವರು ಮಕ್ಕಳು ಜನಿಸಿದರು. ಮೂವತ್ತೊಂಬತ್ತರಲ್ಲಿ ಅವರಿಗೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ರೀಡರ್ ಹುದ್ದೆಗೆ ಪ್ರಮೋಷನ್ ದೊರೆಯಿತು. ಅಲ್ಲಿಗೆ ವರ್ಗವಾಯಿತು. ಅದಾಗಿ ಆರು ವರ್ಷ ಅಲ್ಲಿ ಸೇವೆ ಸಲ್ಲಿಸಿ ಮತ್ತೆ ಪುನಃ ಮೈಸೂರಿನ ಮಹಾರಾಜ ಕಾಲೇಜಿಗೆ ಅವರು ಪ್ರಾಧ್ಯಾಪಕರಾಗಿ ಬಂದರು. ಅಷ್ಟೇ ಅಲ್ಲ, ಕನ್ನಡ ವಿಭಾಗದ ಮುಖ್ಯಸ್ಥರು ಆಗಬೇಕಾಯಿತು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ. ಐವತ್ತೈದರಲ್ಲಿ ಅಲ್ಲಿನ ಪ್ರಾಚಾರ್ಯರೂ ಆದರು. ಐವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾದರು. ಅವರು ಬರೆಯುತ್ತಾರೆ ಅವರ ಆತ್ಮಕಥೆಯಲ್ಲಿ, ಅವರಿಗೆ ಉಪಕುಲಪತಿ ಹುದ್ದೆ ಅಷ್ಟಾಗಿ ಇಷ್ಟ ಇರಲಿಲ್ಲ. ಯಾಕಂದರೆ ಒಬ್ಬ ಪ್ರಾಧ್ಯಾಪಕನಾಗಿದ್ದವನಿಗೆ ಕುಲಪತಿಯೋ ಉಪಕುಲಪತಿಯೋ ಆದಂತಹ ಸಂದರ್ಭದಲ್ಲಿ ಆಡಳಿತಾತ್ಮಕವಾದಂತಹ ಜವಾಬ್ದಾರಿ ಹೆಚ್ಚಿಗೆ ಆಗ್ತದೆ ಎಂಬ ಕಾರಣಕ್ಕಾಗಿ. ಆದರೆ ಅದನ್ನು ಅವರು ನಿರಾಕರಿಸಲಿಲ್ಲ. ದೇವರು ನನಗೆ ಈ ಒಂದು ಹುದ್ದೆಯನ್ನು ಕೊಟ್ಟಿದ್ದಾನೆ, ಆ ದೇವರೇ ಇದನ್ನು ಮುನ್ನಡೆಸುತ್ತಾನೆ, ನನ್ನಿಂದ ಏನನ್ನೋ ಮಾಡಿಸುತ್ತಾನೆ ಎನ್ನುವಂತಹ ಭಾವದಲ್ಲಿ ಅದನ್ನು ಸ್ವೀಕಾರ ಮಾಡಿದರು. ಮತ್ತೆ ಅವರ ವಿದ್ಯಾರ್ಥಿಯಾಗಿದ್ದ ಅಥವಾ ಆ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಯಾಗಿದ್ದ ಕೆ ವಿ ಸುಬ್ಬಣ್ಣನವರು ಹೇಳ್ತಾರೆ, ಹತ್ತು ವರ್ಷದಲ್ಲಿ ಮಾಡಬೇಕಾದ ಕೆಲಸವನ್ನು ಕುವೆಂಪು ಕೇವಲ ನಾಲ್ಕು ವರ್ಷಗಳಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಅರವತ್ತರವರೆಗಿನ ಆ ಅವಧಿಯಲ್ಲಿ ಒಂದು ವಿಶ್ವವಿದ್ಯಾನಿಲಯವನ್ನು ಯಾವ ರೀತಿಯಲ್ಲಿ ರೂಪಿಸಬಹುದೋ ಹಾಗೆ ರೂಪಿಸಿದರು ಅಂತ. ಹಾಗೆ ಅನಂತರದಲ್ಲಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ, ಅಂದರೆ ಅವರಿಗೆ ಐವತ್ತಾರು ವರ್ಷ ನಿವೃತ್ತಿಯಾಯಿತು. ಐವತ್ತಾರು ವರ್ಷಕ್ಕೆ ನಿವೃತ್ತಿ ಆವಾಗ, ಈಗಿನ ಅರವತ್ತಲ್ಲ.
ಅರವತ್ನಾಲ್ಕರಲ್ಲಿ ಅವರಿಗೆ ರಾಷ್ಟ್ರಕವಿ ಕರ್ನಾಟಕ ಸರ್ಕಾರ ಅವರಿಗೆ ಅರವತ್ತು ವರ್ಷ ತುಂಬಿದ ಸಂದರ್ಭದಲ್ಲಿ ರಾಷ್ಟ್ರಕವಿ ಪುರಸ್ಕಾರವನ್ನು ನೀಡಿ ಗೌರವಿಸಿತು. ಅರವತ್ತೆಂಟರಲ್ಲಿ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಅದಕ್ಕಿಂತ ಪೂರ್ವದಲ್ಲಿಯೇ ಅವರಿಗೆ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಐವತ್ತೈದರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಅವರಿಗೆ ಬಂದಿತ್ತು. ಅನಂತರ ಎಂಬತ್ತೆರಡರವರೆಗೂ ಉದಯರವಿ ಮೈಸೂರಿನ ಅವರ ಸ್ವಗ್ರಹ ಅಲ್ಲಿ ಪತಿ ಪತ್ನಿಯರು ಅನ್ಯೋನ್ಯವಾದಂತಹ ದಾಂಪತ್ಯವನ್ನು ಸಾಗಿಸ್ತಾ ಇದ್ದವರು. ಎಂಬತ್ತೆರಡರಲ್ಲಿ ಹೇಮಾವತಿ ಇಹಲೋಕವನ್ನು ತ್ಯಜಿಸಿದ್ಲು. ಆ ಸಂದರ್ಭವನ್ನು ಅಣ್ಣನ ನೆನಪು ಕೃತಿಯಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರು ನೆನಪಿಸಿಕೊಳ್ತಾರೆ. ಕುವೆಂಪುರವರು ಆಕೆ ನಿಧನ ಆಗುವ ಆ ಸಂದರ್ಭದಲ್ಲಿ ಕಿವಿಯಲ್ಲಿ ಯಾದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎನ್ನುವಂತಹ ಮಂತ್ರವನ್ನು ಆಕೆಯ ಕಿವಿಯಲ್ಲಿ ಉಸುರಿದ್ದು ಎನ್ನುವುದಾಗಿ ಬರೆಯುತ್ತಾರೆ ತೇಜಸ್ವಿಯವರು. ಅದಾಗಿ ಕುವೆಂಪುರವರಿಗೆ ಅಂತರಂಗಕ್ಕೆ ಹೇಳಿಕೊಳ್ಳಲಾಗದಂತಹ ನೋವು ಬಾಧಿಸ್ತಾ ಇತ್ತು ಅನ್ನುವುದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಎಂಬತ್ತೈದನೇ ಇಸ್ವಿಯಲ್ಲಿ ವಿಶ್ವ ಕನ್ನಡ ಸಮ್ಮೇಳನ, ಅದರ ಉದ್ಘಾಟಕರಾಗುವಂತಹ ಯೋಗ ಕುವೆಂಪುರವರಿಗೆ ಒದಗಿತು. ಎಂಬತ್ತೆಂಟರಲ್ಲಿ ಅವರಿಗೆ ಪಂಪ ಪ್ರಶಸ್ತಿಯನ್ನು ನೀಡಲಾಯಿತು. ತೊಂಬತ್ತ ಎರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಕೊಟ್ಟು ಗೌರವಿಸಿತು. ಅದಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ನವೆಂಬರ್ ಹತ್ತರಂದು ಕುವೆಂಪುರವರು ದಿವಂಗತರಾದರು. ದಿವಂಗತರಾದರು ಅಂದರೆ ದಿವ ಅಂದರೆ ಬೆಳಕು, ಈ ಬೆಳಕು ಬೆಳಕನ್ನು ಸೇರಿತು. ಹೀಗೆ ಹತ್ತೊಂಬತ್ತು ನೂರ ನಾಲ್ಕರಿಂದ ತೊಂಬತ್ನಾಲ್ಕರವರೆಗಿನ ಈ ತೊಂಬತ್ತು ವರ್ಷಗಳಲ್ಲಿ ಒಂದು ದೀರ್ಘ ಪಯಣದಲ್ಲಿ ಅವರು ಅಮರ ನೆನಪಾಗಿ ಉಳಿದಿದ್ದಾರೆ. ಯಾಕೆ ಸ್ಥೂಲವಾಗಿ ಇವುಗಳನ್ನು ಹೇಳಿದೆ ಅಂದರೆ, ಪ್ರಮುಖವಾಗಿ ಇಲ್ಲಿ ನೆನಪಿಸಿಕೊಳ್ಳಬೇಕಾದಂತಹ ಮೂರು ಸಂಗತಿಗಳು ಅಂದರೆ, ಅವರು ಪ್ರೌಢಶಾಲೆಯನ್ನು ವ್ಯಾಸಂಗ ಮಾಡುತ್ತಾ ಇರುವಂತಹ ಆ ಸಂದರ್ಭದಲ್ಲಿಯೇ ಅವರಿಗೆ ಸಾಹಿತ್ಯದ ಒಲವಿನ ಜೊತೆಗೆ ಆಧ್ಯಾತ್ಮದ ಕಡೆಗೆ ಒಲವು ಬೆಳೆಯಿತು. ಅದಕ್ಕೆ ಕಾರಣ ಆದದ್ದು ಮೈಸೂರಿನ ರಾಮಕೃಷ್ಣಾಶ್ರಮ, ಅದರಲ್ಲಿಯೂ ಸಿದ್ದೇಶ್ವರಾನಂದರು. ಅವರ ಮೂಲಕವಾಗಿ ಅನೇಕ ಕೃತಿಗಳನ್ನು ಅವರು ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಕೃತಿಗಳನ್ನು ಓದಿದರು. ಅವರ ಸಾಹಿತ್ಯ ಮತ್ತು ಜೀವನಕ್ಕೆ ಬೇಕಾಗುವ ಭದ್ರವಾದ ತಳಪಾಯ, ಬುನಾದಿ ಆ ಹಂತದಲ್ಲಿ ಅವರಿಗೆ ದೊರೆಯಿತು. ಅದು ಅನಂತರದಲ್ಲಿ ಕುವೆಂಪು ಅವರ ಒಬ್ಬ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿದಂತಹದ್ದು ಮತ್ತು ಒಬ್ಬ ಆಡಳಿತಗಾರನಾಗಿರುವಂಥದ್ದು, ಇದು ಎರಡನೆಯದ್ದು. ಇಲ್ಲಿ ಕೂಡ ಕುವೆಂಪು ಒಂದು ದೇವರ ಸೇವೆ ಎನ್ನುವುದಾಗಿಯೇ ಭಾವಿಸಿಕೊಂಡು ಆ ಸೇವೆಯನ್ನು ಸಲ್ಲಿಸಿದರು. ಮಾನಸ ಗಂಗೋತ್ರಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸ್ನಾತಕೋತ್ತರ ವಿಭಾಗಕ್ಕೆ ಅವರು ಉಪಕುಲಪತಿಯಾಗಿದ್ದಂತಹ ಸಂದರ್ಭದಲ್ಲಿ ಅವರು ನೀಡಿದ ಹೆಸರು ಅದಕ್ಕೆ ಮಾನಸ ಗಂಗೋತ್ರಿ ಅಂತ. ನೋಡಿ, ಬೇರೆ ಯಾರೋ ಉಪಕುಲ ಉಪಕುಲಪತಿಯಾಗಿದ್ದರೆ ಇಂತಹದ್ದೊಂದು ವಿಶೇಷವಾದ ಹೆಸರು ಆ ವಿಶ್ವವಿದ್ಯಾನಿಲಯಕ್ಕೆ ಬರಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಕುವೆಂಪು ಆದದ್ದಕ್ಕಾಗಿಯೇ ಆ ಹೆಸರು ಬಂದದ್ದು. ಆ ಹೆಸರಿನ ಹಿಂದೆನೇ ಭಾರತೀಯ ಸಂಸ್ಕೃತಿ ಇದೆ. ಮಾನಸ ಸರೋವರವೋ ಮಾನಸ ಗಂಗೋತ್ರಿ ಎನ್ನುವುದಾಗ ಅಥವಾ ಗಂಗೋತ್ರಿ ಅಂದಾಗಲೇ ನಮ್ಮ ಸಂಸ್ಕೃತಿಯ ಪುರಾತನದ ಕಲ್ಪನೆ ನಮಗೆ ಬರ್ತದೆ. ಆ ಒಂದು ಬೇರು ಅಲ್ಲಿರುವುದು ನಮಗೆ ಗೊತ್ತಾಗ್ತದೆ. ಈ ಹಿನ್ನೆಲೆಯಲ್ಲಿಯೇ ಅವರದಕ್ಕೆ ಬೌದ್ಧಿಕವಾಗಿ ಬೆಳೆಯುವಂತಹ ತಾಣ ಆದ್ದರಿಂದಾಗಿ ಮನಸ್ಸೇ ಮುಖ್ಯವಾದದ್ದು ಅಲ್ಲಿ. ಹಾಗೆ ಮನಸ್ಸಿಗೆ ಜ್ಞಾನವೂ ಅವತರಿಸಬೇಕಾದದ್ದು. ಜ್ಞಾನ ಎನ್ನುವುದು ಗಂಗೆ, ಆ ಗಂಗೆಯ ಅವತರಣ ಆಗಬೇಕು ಮನಸ್ಸಿಗೆ. ಹೀಗಾಗಿ ಅದು ಮಾನಸ ಗಂಗೋತ್ರಿ ಹಾಗೆ ಹೆಸರಿಟ್ಟು ಅಲ್ಲಿ ಅವರು ಮಾಡಿದ ಕ್ರಾಂತಿ ಅಂದರೆ ಮೂರು ಅಂಗಗಳನ್ನು ಆ ವಿಶ್ವವಿದ್ಯಾನಿಲಯದಲ್ಲಿ ಆರಂಭ ಮಾಡಿದರು ಅವರು. ಸಂಶೋಧನಾಂಗ, ಬೋಧನಾಂಗ, ಇನ್ನೊಂದು ಪ್ರಸಾರಾಂಗ. ಸಂಶೋಧನಾಂಗ ಅನ್ನುವಂಥದ್ದು ಅದು ಗಂಗೋತ್ರಿ ಇದ್ದ ಹಾಗೆ. ಗಂಗೋತ್ರಿಯಲ್ಲಿ ಗಂಗೆಯೇ ಇಲ್ಲ, ನೀರೇ ಇಲ್ಲ ಅಂತಂದರೆ ಮುಂದೆ ಹರಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಜ್ಞಾನವಂತರು ಅಲ್ಲಿ ಸಂ ಮೊದಲು ಸಂಶೋಧನೆಯನ್ನು ಮಾಡಬೇಕು. ಅದಾದ ಮೇಲೆ ಆ ಸಂಶೋಧನೆಯಲ್ಲಿ ಉದ್ಭವಗೊಂಡಂತಹ ನೀರು ಗಂಗೆ ಹರಿಯಬೇಕು. ಎಲ್ಲಿಗೆ? ವಿದ್ಯಾರ್ಥಿಗಳ ಕಡೆಗೆ ಹರಿಯಬೇಕು. ಅದನ್ನು ಹರಿಸುವವರು ಬೋಧನಾಂಗ, ಅಲ್ಲಿನ ಅಧ್ಯಾಪಕರು, ಪ್ರಾಧ್ಯಾಪಕರುಗಳು. ಮೂರನೆಯದ್ದು ಪ್ರಸಾರಾಂಗ. ಅದನ್ನು ಎಲ್ಲಿಗೆ ಪ್ರಸರಿಸಬೇಕು? ಹಳ್ಳಿ ಹಳ್ಳಿಗೆ ಪಸರಿಸಬೇಕು. ಗಂಗಾ ನದಿ ಎಲ್ಲೆಲ್ಲೋ ಹರಿಯಿತು, ದೀರ್ಘ ಪಯಣ ಅದು. ಹಾಗೆಯೇ ಒಂದು ವಿಶ್ವವಿದ್ಯಾನಿಲಯ ಇರುವುದು ಎಲ್ಲಿಯೋ ದೂರದ ನಗರದಲ್ಲಿದ್ದರೂ ಸಹ ಅದರ ಪ್ರಯೋಜನ ಜ್ಞಾನದ ಪ್ರಸರಣ ಹಳ್ಳಿಯ ಕಡೆಗೆ ಆಗಬೇಕು. ಹಾಗಾದಾಗ ಮಾತ್ರ ದೇಶದ ಅಭಿವೃದ್ಧಿ ಆಗ್ತದೆ ಎನ್ನುವುದು ಕುವೆಂಪುರವರ ಕನಸು. ಆ ನಿಟ್ಟಿನಲ್ಲಿ ಅವರು ಸದ್ಯಂತವಾಗಿ ನಾಲ್ಕೇ ವರ್ಷಗಳಲ್ಲಿ ಅದನ್ನು ಕಟ್ಟಿ ಬೆಳೆಸಿದರು. ವಿಶೇಷ ಅಂತಂದರೆ ಎಲ್ಲಿ ಇಂಗ್ಲಿಷ್ ಮೆರೆಯುತ್ತಿತ್ತೋ ಆ ಜಾಗದಲ್ಲಿ ಕನ್ನಡಕ್ಕೆ ಪ್ರಧಾನವಾದಂತಹ ಸ್ಥಾನವನ್ನು ಕುವೆಂಪು ಕಲ್ಪಿಸಿದರು. ಅವರ ಕನ್ನಡದ ಪ್ರೀತಿಯ ಬಗ್ಗೆ ಅದು ಸಂಶಯವೇ ಇಲ್ಲ. ಅಷ್ಟು ಕನ್ನಡದ ಪ್ರೀತಿ ಕುವೆಂಪು ಅವರದ್ದು. ಹಾಗೆ ಕನ್ನಡದ ವಿಭಾಗ ಅತಿ ಹೆಚ್ಚು ಪ್ರವರ್ಧಮಾನಕ್ಕೆ ಬರುವಂತಾಯಿತು ಅವರ ಅವಧಿಯಲ್ಲಿ. ಇದು ಎರಡನೆಯ ವಿಚಾರ. ಇನ್ನು ಇದೇ ಕಾಲಘಟ್ಟದಲ್ಲಿಯೇ ಕುವೆಂಪು ರಚನೆ ಮಾಡಿದಂತಹ ಸಾಹಿತ್ಯ ಯಾವಾಗ ಬಿಸ್ನೆಸ್ ಬಿಗಿನರ್ಸ್ ಮ್ಯೂಸ್ ಎನ್ನುವಂತಹ ಕೃತಿಯನ್ನು ಇಂಗ್ಲೀಷ್ನಲ್ಲಿ ಅವರು ಹೊರತಂದರೋ ಆ ಸಂದರ್ಭದಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿ ಆಗಲೇ ಜೇಮ್ಸ್ ಕಸಿನ್ಸ್ ಅವರು ಇಂಗ್ಲೀಷ್ನಲ್ಲಿ ಬರೆಯುವುದು ಬೇಡ, ನೀನು ಕನ್ನಡದಲ್ಲಿ ಬರೀ, ಇನ್ನೂ ಚೆನ್ನಾಗಿ ಬರೆಯಬಹುದು ಅಂತ ಹೇಳಿದರು. ಅದಾದ ಮೇಲೆ ಅವರ ಮೊದಲ ಸಂಕಲನ ಅಮಲನ ಕತೆ, ಚೌಪದಿಗಳ ಸಂಕಲನ ಬಂತು ಇಪ್ಪತ್ನಾಲ್ಕರಲ್ಲಿ. ಅವರಿಗೆ ಇಪ್ಪತ್ತನೇ ವರ್ಷ ಆವಾಗ. ಅದಾದ ಮೇಲೆ ಒಂದೊಂದು ಸಂಕಲನಗಳು ಬಂದು ಕೊಳಲು ನಿಂದ ಆರಂಭ ಆಗಿ ರಾಮಾಯಣ ದರ್ಶನಂವರೆಗೆ ಅನೇಕ ಸಾಹಿತ್ಯ ಕೃತಿಗಳನ್ನು ನೀಡಿದರು. ವಿವೇಕಾನಂದ, ಸ್ವಾಮಿ ವಿವೇಕಾನಂದ ಅನ್ನುವಂತಹ ಕೃತಿಯನ್ನು ಅವರು ಬರೆದದ್ದು ಅವರ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ. ಅವರು ಬರೀತಾರೆ ಆತ್ಮಕಥೆಯಲ್ಲಿ, ಕೇವಲ ಹದಿನೇಳು ದಿವಸಗಳಲ್ಲಿ ತಾನು ಸ್ವಾಮಿ ವಿವೇಕಾನಂದರ ಕೃತಿಯನ್ನು ಬರೆದೆ ಅಂತ. ಇಪ್ಪತ್ತೈದನೇ ವಯಸ್ಸಿನಲ್ಲಿ ಅವರಿಗೆ ರಾಮಕೃಷ್ಣಾಶ್ರಮದ ಮಂತ್ರದೀಕ್ಷೆ ಆಗಿದೆ. ಅದಾದ ಮೇಲೆ ಅಲ್ಲಿ ಪರಮಹಂಸರು ಮತ್ತು ವಿವೇಕಾನಂದರ ಬಗ್ಗೆ ಕೃತಿ ರಚನೆ ಆಗಬೇಕು ಅನ್ನುವುದಾಗಿ ಒತ್ತಾಸೆ ಇತ್ತು. ಅದಾಗಿ ಒಂದೆರಡು ವರ್ಷಗಳಲ್ಲಿ ಅವರು ಈ ಕೃತಿಯನ್ನು ಬರೆದರು. ಹದಿನೇಳು ದಿವಸಗಳಲ್ಲಿ ಬರೆದದ್ದು ಹೇಗಿರಬಹುದು?
ಇಂದಿನ ಯುವ ಪೀಳಿಗೆ ಓದಬೇಕು. ಸ್ವಾಮಿ ವಿವೇಕಾನಂದ ಅವರ ಜೀವನ ಚರಿತ್ರೆ ಅದು, ಆದರೆ ಅದನ್ನು ಕಾದಂಬರಿ ಓದಿದ ಹಾಗೆ ಓದಿಸಿಕೊಂಡು ಹೋಗ್ತದೆ ಅಲ್ಲಿನ ಶಬ್ದ. ಅದಕ್ಕೆ ಡಿ ವಿ ಜಿ ಅವರು ಮುನ್ನುಡಿ ಬರೆಯುತ್ತಾರೆ. ಕುವೆಂಪುರವರ ಭಾವ ಭಕ್ತಿಯ ಗೋಪುರ, ಅವರ ಭಾಷೆ ಉತ್ಸಾಹದ ಪ್ರವಾಹ ಅಂತ ಬರೆಯುತ್ತಾರೆ. ದೊಡ್ಡ ಮಾತಿದು. ನಿಜಕ್ಕೂ ವಿವೇಕಾನಂದರ ಬಗ್ಗೆ ಅವರು ಕುವೆಂಪುರವರು ಬರೆದಂತಹ ಕೃತಿಯ ಹಾಗೆ ಇನ್ನೊಂದು ಕೃತಿ ಬಂದಿರಲಿಕ್ಕಿಲ್ಲ ಕನ್ನಡದಲ್ಲಿ. ಅಷ್ಟು ಅನನ್ಯವಾದಂತಹ ಕೃತಿ ಅದು. ಒಮ್ಮೆ ಓದರೆ ಮತ್ತೆ ಓದಬೇಕು ಅಂತ ಅನ್ನಿಸ್ತದೆ. ತಮಾಷೆ ಅಂದರೆ, ಅವರಿಗೆ ಮೈಲಿ ಬೇನೆ ಆಗಿದ್ದ ಸಂದರ್ಭದಲ್ಲಿ ಕುವೆಂಪು ನಾನು ವಿವೇಕಾನಂದ ವಿವೇಕಾನಂದ ಹೇಳ್ಕೊಳ್ತಾ ಇರ್ತಿದ್ರಂತೆ. ಎಲ್ರಿಗೂ ಆಶ್ಚರ್ಯ. ಅವರಿಗೆ ಅರೆ ಪ್ರಜ್ಞಾ ಸ್ಥಿತಿ ಅದು. ಆ ಕಾಲದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಮೂವತ್ತು ಮೂವತ್ತೈದರವರೆಗೂ ನಮ್ಮ ನಾಡಿನಲ್ಲಿ ಮೈಲಿಬೇನೆಯಲ್ಲಿ ಅನೇಕರು ಮಡಿದಿದ್ದಾರೆ. ಈಗಿನ ಎಂಥ ಕೊರೋನಾ ಅದಂತಹ ಮಾರಿ ಅದು. ಹಾಗೆ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿ ಅವರಿದ್ದಾರೆ. ಆವಾಗ ಅವ್ರು ಹೇಳ್ತಾ ಇದ್ದದ್ದು, ನಾನು ವಿವೇಕಾನಂದ ವಿವೇಕಾನಂದ ಅಂತ. ಗೊತ್ತಿಲ್ಲ, ಹತ್ತೊಂಬತ್ತು ನೂರ ಎರಡರಲ್ಲಿ ವಿವೇಕಾನಂದರು ಈ ಲೋಕವನ್ನು ಈ ಲೋಕದಿಂದ ಮರೆಯಾಗಿದ್ದಾರೆ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಕುವೆಂಪು ಜನಿಸಿದ್ದಾರೆ. ಅಂತಹ ಕುವೆಂಪು ಇಲ್ಲಿ ವಿವೇಕಾನಂದರನ್ನ ಚಿತ್ರಿಸುವಾಗ ಎಲ್ಲಿ ಅವರೇ ವಿವೇಕಾನಂದರೇನೋ ಅನ್ನುವ ರೀತಿಯಲ್ಲಿ ಅಷ್ಟು ಆತ್ಮಸಾತ್ ಮಾಡಿಕೊಂಡು ಅದನ್ನು ಬರೆದಿದ್ದಾರೆ. ಒಂದು ಅನನ್ಯವಾದಂತಹ ಕೃತಿ ಅದು. ಇಂಥ ಅನೇಕ ಕುವೆಂಪುರವರ ಸಾಹಿತ್ಯವನ್ನು ಎರಡು ಬೃಹತ್ ಕಾದಂಬರಿಗಳನ್ನು ಕೊಟ್ಟರು, ಎರಡು ಜೀವನ ಚರಿತ್ರೆ, ಒಂದು ದೀರ್ಘ ಆತ್ಮಕತೆ ನೆನಪಿನ ದೋಣಿಯಲ್ಲಿ, ಸುಮಾರು ನಲವತ್ತರಷ್ಟು ಕವನ ಸಂಕಲನಗಳು, ಪಕ್ಷಿಕಾಶಿ, ಇಕ್ಷುಗಂಗೋತ್ರಿ, ಅಗ್ನಿಹಂಸ, ಪಾಂಚಜನ್ಯ, ಜೇನಾಗುವ, ಇಂತಹ ಅನೇಕ ಕವನ ಸಂಕಲನಗಳನ್ನು ಅವರು ನೀಡಿದರು. ನಾಟಕಗಳನ್ನು ಸುಮಾರು ಹತ್ತಕ್ಕೂ ಹೆಚ್ಚು ಪ್ರಮುಖವಾದಂತಹ ನಾಟಕಗಳನ್ನು ಅವರು ಜಲಗಾರ, ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್, ಚಂದ್ರಹಾಸ, ಸ್ಮಶಾನ ಕುರುಕ್ಷೇತ್ರಂ, ಯಮನ ಸೋಲು ಇಂತಹ ನಾಟಕಗಳನ್ನು ಬರೆದರು. ಅನೇಕ ವಿಮರ್ಶೆಗಳನ್ನು ಬರೆದರು. ಲಲಿತ ಪ್ರಬಂಧಗಳನ್ನು ಬರೆದರು. ವಿಶೇಷ ಅಂತಂದರೆ ಕುವೆಂಪುರವರು ರಾಮಾಯಣ ದರ್ಶನದಲ್ಲಿ ಎಷ್ಟು ಗಂಭೀರವಾಗಿ ಒಂದು ರಾಜನ ಪಾತ್ರವನ್ನು ನಿರ್ವಹಿಸಿದಾಗೆ ನಿರ್ವಹಿಸ್ತಾರೆ. ಲಲಿತ ಪ್ರಬಂಧವನ್ನು ಬರೆಯುತ್ತಾ ಹೋದರೆ ಅಜ್ಜಯ್ಯನ ಅಭ್ಯಂಜನ ಅಥವಾ ಕತೆಗಾರ ಮಂಜಣ್ಣ ಇಂಥವುಗಳನ್ನು ಓದ್ತಾ ಹೋದರೆ ಅಲ್ಲಿ ಒಬ್ಬ ಅವರು ಹಾಸ್ಯಗಾರ ಆಗಿಬಿಡ್ತಾರೆ. ಒಬ್ಬ ರಾಜನಾದಾಗ ಹೇಳುವುದು ಹೇಗೆ, ಒಬ್ಬ ಹಾಸ್ಯಗಾರನಾಗಿ ಹೇಳುವುದು ಅಂದರೆ ಏಕಕಾಲಕ್ಕೆ ಅವರ ನಾಟಕದ ಭಾಷೆ ಬೇರೆ, ಕನ್ನಡವೇ ಆದರೂ ಕೂಡ ಅಲ್ಲಲ್ಲಿಗೆ ಬೇಕಾದಂತಹ ಭಾಷೆಯನ್ನು ಅವರು ದುಡಿಸಿಕೊಂಡಿದ್ದಾರೆ, ಬಳಸಿಕೊಂಡಿದ್ದಾರೆ. ಹೀಗೆ ಅವರ ಸಾಹಿತ್ಯ ಶ್ರೀಮಂತಿಕೆಯಿಂದ ನೋಡಿದರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಅವರ ಕೃತಿ ಪ ಪ್ರಕಟಣೆಯನ್ನು ನೋಡಿದರೆ ನಲವತ್ತಾರರಲ್ಲಿ ಎಂಟು ಪುಸ್ತಕಗಳು ಪ್ರಕಟಗೊಂಡಿವೆ, ನಲವತ್ತೇಳರಲ್ಲಿ ಆರು ಪುಸ್ತಕಗಳು ಪ್ರಕಟಗೊಂಡಿವೆ. ಅಂದರೆ ಎರಡು ವರ್ಷಗಳಲ್ಲಿ ಹದಿನಾಲ್ಕು ಪುಸ್ತಕಗಳು. ವಿಸ್ಮಯ ಏನು ಅಂದರೆ, ಅಷ್ಟು ಬಿಡುವಿಲ್ಲದ ಪ್ರಾಧ್ಯಾಪಕತನದ ಅಥವಾ ಆಡಳಿತಾತ್ಮಕವಾದಂತಹ ಒತ್ತಡ ಇದ್ದಂತಹ ಆ ಸಂದರ್ಭದಲ್ಲಿಯೂ ಕೂಡ ಅವರಷ್ಟೊಂದು ಸಾಹಿತ್ಯ ರಚನೆಯನ್ನು ಮಾಡಿದ್ರಲ್ಲ, ಪ್ರಮುಖವಾದಂತಹ ಸಾಹಿತ್ಯವನ್ನು ಬರೆದ್ರಲ್ಲ. ರಾಮಾಯಣ ದರ್ಶನಂ ಬರೆಯುವಾಗಲಂತೂ ಅವರಿಗೆ ಒಂಬತ್ತು ಹತ್ತು ವರ್ಷ ಹಿಡೀತು ಅದನ್ನು ಬರೆಯುವಾಗ. ಅವ್ರು ಹೇಳ್ತಾರೆ ಅದು ಒಂದು ರೀತಿಯ ತಪಸ್ಸಿನ ಹಾಗೆ ಮಾಡಬೇಕಾಯ್ತು ಅಂತ. ಹೌದದು ಧ್ಯಾನದಿಂದ ಹೊಮ್ಮಿದ ಗಾನ ರಾಮಾಯಣ ದರ್ಶನಂ. ಹೀಗೆ ಅಪರೂಪದ ಕವಿಯಾಗಿ ದಾರ್ಶನಿಕ ಆಗಿ ಕಾಣಿಸಿಕೊಳ್ತಾರೆ ಕುವೆಂಪು ಅವರು.